Hi friends, welcome back to Arsikere Arun YouTube channel. December 2ನೇ ತಾರೀಕು ಆದ ನಂತರ ಬೈಕ್ ಟ್ಯಾಕ್ಸಿಗೆ next hearing date final ಆಗಿ ಅನೌನ್ಸೇ ಮಾಡಿಲ್ಲ ಎಲ್ಲೂ. ಎಲ್ಲೂ ಕೂಡ ಅಫಿಷಿಯಲ್ ಆಗಿ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ ಯಾರಿಗೂ. ಏನಕ್ಕೆ ಈ ಥರ ಆಯಿತು ಅಂತ ಯಾರಿಗೂ ಕೂಡ ಎಲ್ಲರಿಗೂ ಒಂದು ಡೌಟ್ ಕಾಡ್ತಾ ಇದೆ ಯಾವತ್ತಿದ್ದವ. ಇಷ್ಟು ದಿವಸ ಎಷ್ಟೇ ಹಿಯರಿಂಗ್ ಡೇಟ್ ಬಂದರೆ ವಾದ ವಿವಾದ ನಡೀತಾ ಇತ್ತು. ಅದಾದ ತಕ್ಷಣ ನೆಕ್ಸ್ಟ್ ಹಿಯರಿಂಗ್ ಡೇಟು ಒಂದು ಅನೌನ್ಸ್ ಮಾಡಿಬಿಟ್ಬಿಡೋರು. ಒನ್ ವೀಕ್ ಇಲ್ಲ 15 ಡೇಸು ಇಲ್ಲ ಒನ್ ಮಂತ್ ಮುಂದೆ ಎಷ್ಟೋ ಒಂದು ಡೇಟ್ ಅಂತ ಫೈನಲ್ ಆಗಿ ಫಿಕ್ಸ್ ಮಾಡೋರು. ಬಟ್ ಈ ಸರಿ ಯಾಕೆ ಫೈನಲ್ ಆಗಿ ಯಾವುದೋ ಒಂದು ಅಫಿಷಿಯಲ್ ಆಗಿ ಈ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಅನೌನ್ಸ್ ಮಾಡಿಲ್ಲ ಅನ್ನೋದು ಎಲ್ಲರಿಗೂ ಒಂದು ಡೌಟ್ ಕಾಡ್ತಾ ಇದೆ. ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ, ನಾವು ಕೆಲವೊಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರೋ ಪ್ರಕಾರ, ಈ ಸರಿ ಏನಕ್ಕೆ ಅನೌನ್ಸ್ ಮಾಡಿಲ್ಲ ಅಫಿಷಿಯಲ್ ಆಗಿ ಫೈನಲ್ ಡೇಟ್ ಅಂದರೆ, ನೆಕ್ಸ್ಟ್ ಈ ಒಪಿನಿಯನ್ನ ಪಬ್ಲಿಕ್ ಹತ್ರನೂ ಕೇಳಬೇಕು ಅನ್ನೋ ಒಂದು ರೀಸನ್ ಜಾಸ್ತಿ ಕೇಳಿ ಬರ್ತಾ ಇದೆ ಎಲ್ಲ ಕಡೆ. ಯಾಕಂದ್ರೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕಾ, ಇಲ್ಲ ಇದಕ್ಕೆ ಪರ್ಮಿಷನ್ ಕೊಡಬೇಕಾ, ಇದರಿಂದ ಪಬ್ಲಿಕ್ಸ್ ಎಷ್ಟು ಅಳವಡಿಸ್ಕೊಂಡಿದ್ದಾರೆ, ಎಷ್ಟು ಅಡಿಕ್ಟ್ ಆಗಿದ್ದಾರೆ ಬೈಕ್ ಟ್ಯಾಕ್ಸಿಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿ ಇದನ್ನ ಪಬ್ಲಿಕ್ ಹತ್ರನೇ ಒಪಿನಿಯನ್ ತಗೋಬೇಕು ಅನ್ನೋ ಒಂದು ಯೋಚನೆಯಲ್ಲಿ ರಾಜ್ಯ ಸರ್ಕಾರನೂ ಕೂಡ ಇದೆ. ಹಾಗೆ ಹೈಕೋರ್ಟಲ್ಲಿ ಜಡ್ಜ್ ಸಾಹೇಬರು ಕೂಡ ಅಂದ್ಕೊಂಡಿದ್ದಾರೆ ಅಂತ ಸ್ವಲ್ಪ ಊಹಾಪೋಹಗಳು ನಮಗೂ ಕೇಳಿ ಬಂತು. ಹಂಗಾಗಿ ನಾವು ಕೂಡ ಇದು ಕನ್ಫರ್ಮೇಷನ್ ಇಲ್ಲ, ನಮಗೆ ತಿಳಿದಿರ್ತಕ್ಕಂಥ ಮಾಹಿತಿ. ಯಾಕೆಂದರೆ ಇಷ್ಟು ದಿವಸ ಬರೀ ನಾವು ಬೈಕ್ ಪರವಾಗಿ ಅಡ್ವೊಕೇಟ್ಗಳು ವಾದವನ್ನು ಕೇಳ್ತಾ ಇದ್ದು, ಬೈಕ್ ವಿರೋಧವಾಗಿ ಆಟೋ ಪರವಾಗಿ ಅಡ್ವೊಕೇಟ್ಗಳು ವಾದ ವಿವಾದ ನೋಡ್ತಾ ಇದ್ದು, ಇವ್ರಿವರೇ ಬರೀ ಇವ್ರವ್ರ ಇಷ್ಟಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ ಸ್ಟಡಿ ಮಾಡ್ಕೊಂಡು, ಇವ್ರಿಷ್ಟಕ್ಕೆ ಇವ್ರ ಒಪಿನಿಯನ್ ಮಾಡ್ಕೊಂಡು ಏನೋ ಒಂದು ಕಮಿಟಿ ರಚನೆ ಮಾಡಿದ್ರು. ಅವರು ಬರೀ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಕಮಿಟಿ ರಚನೆ ಮಾಡಿ ನಮಗೆ ಬೈಕ್ ಟ್ಯಾಕ್ಸಿ ಬೇಡ ಅಂತ ಒಂದು ಸಮಯ ಕಮಿಟಿ ಹೋಗಿ ತಮ್ಮ ನಿಲುವನ್ನು ಸಲ್ಲಿಸ್ತು ಹೈಕೋರ್ಟ್ಗೆ. ಇನ್ನು ಆಟೋದವ್ರು ಬಂದರೆ ಅವರೇ ಒಂದು ಅವ್ರ ಪರವಾಗೇ ವಾದ ಮಾಡ್ಕೊಂತಾರೆ. ಈಗ ಬೈಕ್ ಟ್ಯಾಕ್ಸಿ ಪರವಾಗಿ ಯಾರನ್ನು ಕೇಳಬೇಕು? ಬೈಕ್ ಟ್ಯಾಕ್ಸಿ ಪರವಾಗಿ ಅಡ್ವೊಕೇಟ್ ಅಷ್ಟೇ ವಾದ ಮಾಡೋದು ಬಿಟ್ರೆ ಹೈಕೋರ್ಟಲ್ಲಿ ಬೇರೆ ಯಾರು ಬರ್ತಾ ಇಲ್ಲ. ಇದರಿಂದ ತುಂಬ ಎಲ್ಪ್ ಇದೆ. ಎಷ್ಟು ಜನ, ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ. ನಾವು ಬೈಕ್ ಟ್ಯಾಕ್ಸಿ ಬ್ಯಾನ್ ಅಂದ್ರೆ ಅವರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಮತ್ತು ಅದಲ್ದೇ ಇದಕ್ಕೆ ಅಡಿಕ್ಟ್ ಆಗಿರೋರು ಎಷ್ಟು ಲಕ್ಷಾಂತರ ಜನ ಇವತ್ತು ಬೆಂಗಳೂರಲ್ಲಿ ಅಡಿಕ್ಟ್ ಆಗಿರೋ ಬೈಕ್ ಟ್ಯಾಕ್ಸಿಗೆ. ಮಿಡಲ್ಸ್ ಕ್ಲಾಸ್ ಫ್ಯಾಮಿಲಿ ಎಲ್ಲವ ಡ್ಯೂಟಿಗೆ ಹೋಗೋದು, ಆಫೀಸ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋ ಮಕ್ಕಳು. ಸಡನ್ ಅಂತ ಬ್ಯಾನ್ ಆದರೆ ಇವ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಮುಂದಿನ ದಿನವ ಅನ್ನೋ ಒಂದು ಯೋಚನೆ. ಯಾಕೆಂದ್ರೆ ಈಗ 18 ಸ್ಟೇಟಲ್ಲಿ ರನ್ ಆಗ್ತಾ ಇದೆ. ಅಲ್ಲಿ ಅದಕ್ಕೆ ಆದಂಥ ಒಂದು ಪರ್ಮಿಷನ್ ಕೊಟ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ರನ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಮಾತ್ರ ಏನಕ್ಕೆ ಬ್ಯಾನ್ ಮಾಡ್ತಾ ಇದೆ, ಬೇಡ ಬೇಡ ಬ್ಯಾನ್ ಮಾಡಿ ಅಂತ ಇದ್ದಾರೆ ಅನ್ನೋದು ಒಂದು ಕಾರಣ ಇವಾಗ. ಹಾಗಾಗಿ ಇದೇನು ದೊಡ್ಡ ರೀಸನ್ ಅಲ್ಲ ಇಲ್ಲಿ ಬ್ಯಾನ್ ಮಾಡೋಕ್ಕೆ. ಯಾಕೆಂದ್ರೆ ಎಲ್ಲೂ ಯಾವ ಸ್ಟೇಟಲ್ಲೂ ರನ್ ಆಗಿಲ್ಲ, ಕರ್ನಾಟಕದಲ್ಲಿ ಮಾತ್ರ ರನ್ ಆಗಬೇಕಾದಾಗ ಏನೋ ಒಂದು ಯೋಚನೆ ಮಾಡ್ಬೋದಾಗಿತ್ತು. ಆಲ್ರೆಡಿ ತುಂಬ ಸ್ಟೇಟಲ್ಲಿ ರನ್ ಆಗ್ತಾ ಇರೋದ್ರಿಂದ ಇಲ್ಲಿ ಯಾಕೆ ರನ್ ಆಗ್ತಾ ಇಲ್ಲ, ಇಲ್ಲಿ ಏನಕ್ಕೆ ಬೇಡ ಅಂತ ಇದ್ದಾರೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನೆಕ್ಸ್ಟ್ ಅಫಿಷಿಯಲ್ ಯಾವುದೇ ಡೇಟ್ ಅನೌನ್ಸ್ ಮಾಡಿಲ್ಲ. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಕೂಲಂಕುಷವಾಗಿ ಎಂಕ್ವೈರಿ ಮಾಡಬೇಕು. ಹಂಗಾಗಿ ನೆಕ್ಸ್ಟ್ ಈಗೇನು ಕಮಿಟಿ ರಚನೆ ಮಾಡಕ್ಕೆ ಬಿಟ್ಟಿದ್ರಲ್ಲ, ಅದೇ ಥರ ಪಬ್ಲಿಕ್ ಒಪಿನಿಯನ್ ಕೇಳೋ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾರಂತೆ ಅನ್ನೋದು ಕೂಡ ಕೇಳಿದೀವಿ. ಯಾಕೆಂದ್ರೆ ಬರೀ ರಾಜ್ಯ ಸರ್ಕಾರ ಒಂದು ಕಮಿಟಿ ರಚನೆ ಮಾಡ್ತು, ಬೇರೆ ಸ್ಟೇಟಲ್ಲೆಲ್ಲ ಹೋಗಿ ನೀವು ಹೆಂಗೆಂಗಿದೆ ಬೈಕ್ ಟ್ಯಾಕ್ಸಿ ತಿಳ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಒಂದು ಕಮಿಟಿ ರಚನೆ ಮಾಡಿ ಅವ್ರ ಒಪಿನಿಯನ್ ಸಲ್ಲಿಸಿದ್ರು. ಇವಾಗ ಇಲ್ಲೇ ಕರ್ನಾಟಕದಲ್ಲೇ, ಎಸ್ಪೆಷಲಿ ಬೆಂಗಳೂರಲ್ಲೇ ಒಂದು ಕಮಿಟಿ ರಚನೆ ಮಾಡಿ ಬೈಕ್ ಟ್ಯಾಕ್ಸಿಗೆ ಪಬ್ಲಿಕ್ಕಲ್ಲಿ ಹೋಗಿ ಕೇಳಬೇಕು, ಪಬ್ಲಿಕ್ ಒಪಿನಿಯನ್ಸ್ ಕೇಳಬೇಕು. ನಿಮಗೆ ಬೈಕ್ ಟ್ಯಾಕ್ಸಿಯಿಂದ ಎಷ್ಟು ಯೂಸ್ ಆಗ್ತಾ ಇದೆ, ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ, ಇದರಿಂದ ಏನಾದ್ರು ಬೆಂಗಳೂರಲ್ಲಿ ಪೊಲ್ಯೂಷನ್ ಆಗುತ್ತಾ, ಟ್ರಾಫಿಕ್ ಜಾಸ್ತಿ ಆಗುತ್ತಾ, ಇದರಿಂದ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಏನಾದ್ರು ಇನ್ಸೂರೆನ್ಸ್ ಬರಲ್ವಾ? ಇದರಿಂದ ಜಾಸ್ತಿ ಏನಾದ್ರು ಮಿಸ್ಯೂಸ್ ಆಗ್ತಾ ಇದೆ, ಲೇಡೀಸ್ಗೆ ಏನಾದ್ರು ಮಿಸ್ಬಿಹೇವ್ ಆಗ್ತಾ ಇದೆಯಾ? ಈ ಥರ ಎಲ್ಲ ಪಬ್ಲಿಕ್ಸಲ್ಲಿ ಹೋಗಿ ಪಬ್ಲಿಕ್ ಒಪಿನಿಯನ್ ತಗೋಬೇಕು. ಏನೋ ಒಂದು ಎರಡು ಕೇಸ್ ಆಗ್ಬೋದು, ಅದನ್ನೇ ಒಂದು ದೊಡ್ಡ ರೀಸನ್ ಇಟ್ಕೊಂಡು ಇವತ್ತು ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳೋಕ್ಕೆ ಆಗಲ್ಲ. ಯಾಕೆಂದ್ರೆ ಇದು ತುಂಬ ವರ್ಷದ ನಡೀತಾ ಇರೋದ್ರಿಂದ ಯಾವ್ದೋ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಸಣ್ಣ ಪುಟ್ಟ ತಪ್ಪುಗಳು ಆಗೇ ಆಗ್ತವೆ. ಯಾರು 100% ಡ್ಯೂಟಿ ಮಾಡೋಕ್ಕಾಗಲ್ಲ. ಒಬ್ರಿರೋ ಥರನೇ ಎಲ್ಲರೂ ಸಾವಿರ ಜನ ಇರೋಕ್ಕಾಗಲ್ಲ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂಥರ ಇರುತ್ತೆ. ಹಂಗಾಗಿ ಅದೇ ಒಂದು ಉದ್ದೇಶ ಇಟ್ಕೊಂಡು, ಅದೇ ಒಂದು ಇಂಟೆನ್ಷನಲ್ಲಿ ಬೈಕ್ ಟ್ಯಾಕ್ಸಿ ಬೇಡ ಕಂಪ್ಲೀಟಾಗಿ ಅನ್ನೋದು ಕ್ಯಾನ್ಸಲ್ ಮಾಡೋಕ್ಕೆ ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ. ಇದು ಎಲ್ಲರನ್ನು ಕೇಳಿ ಮಾಡಬೇಕಾಗಿರೋಂಥ ಒಂದು ನಿರ್ಧಾರ. ಬೈಕ್ ಟ್ಯಾಕ್ಸಿ ಅಂದ್ರೆ ಆ ಕಂಪ್ನಿ ಕೆಲಸ ಮಾಡೋ ರೈಡರ್ನ ಕೇಳಬೇಕು. ಪಬ್ಲಿಕ್ ಏನಿವತ್ತು ಟ್ರಾನ್ಸ್ಪೋರ್ಟಲ್ಲಿ ಪಬ್ಲಿಕ್ ಓಡಾಡ್ತಾರಲ್ವಾ, ಇದು ಪ್ರತಿನಿತ್ಯ ಲಕ್ಷಾಂತರ ಜನ, ಅವ್ರ ಹತ್ರನೂ ಒಪಿನಿಯನ್ ತಗೋಬೇಕು. ನೆಕ್ಸ್ಟ್ ಕಂಪ್ನಿಯನ್ನು ಕೇಳಬೇಕು. ಕಂಪ್ನಿ ಇದರಿಂದ ನಿಮಗೆ ಏನು ಲಾಭ ಇದೆ, ಮುಂದಿನ ತಿಂಗಳಲ್ಲಿ ನಿಮಗೂ ಏನೋ ಪ್ರಾಬ್ಲಮ್ ಆಗುತ್ತಾ ಬ್ಯಾನ್ ಆದರೆ, ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಾ ಕಂಪ್ನಿಗೆ, ಗೌರ್ಮೆಂಟ್ಗೆ, ಹೆಂಗೆ ಅಂತ ಅವ್ರನ್ನೂ ಕೂಡ ಕೇಳಬೇಕಾಗತ್ತೆ. ಹಂಗಾಗಿ ಏನಾಗುತ್ತೆ, ಎಲ್ಲವನ್ನೂ ಎಂಕ್ವೈರಿ ಮಾಡ್ಬೇಕು. ನಾಳೆ ದಿವಸ ಹೈಕೋರ್ಟಲ್ಲಿ ಜಡ್ಜ್ ಸಾಹೇಬರು ಒಂದು ನಿಲುವು ತಗೊಂತಾರೆ ಖಂಡಿತ. ಇದನ್ನ ಪಬ್ಲಿಕ್ಕಲ್ಲಿ ಹೋಗಿ ನೀವು ಒಪಿನಿಯನ್ ತಗೊಂಬನ್ನಿ, ಅವ್ರ ಹತ್ರ ಲೈವ್ ಆಗಿ ಮಾತಾಡಿ, ಆ ಒಂದು ವಿಡಿಯೋ ನಮಗೆ ತೋರಿಸ್ಬೇಕು. ಎಷ್ಟು ಜನ, ಒಂದು 10 ಜನ ಹತ್ರ ಪಬ್ಲಿಕ್ ಕೇಳಿದ್ರೆ ಅದ್ರಲ್ಲಿ ಎಷ್ಟು ಜನ ಬೈಕ್ ಟ್ಯಾಕ್ಸಿ ಬೇಕಂತಾರೆ, ಎಷ್ಟು ಜನ ಬೇಡ ಅಂತಾರೆ ಅನ್ನೋದು ಕೂಡ ಒಂದು ಒಪಿನಿಯನ್ ಬೇಕಾಗುತ್ತೆ. ಇಲ್ಲ ಅಂದ್ರೆ ನಾಳೆ ದಿವಸ ಏಕಾಏಕಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಇವಾಗ ಅದಕ್ಕೋಸ್ಕರನೇ next hearing date announce ಮಾಡಿಲ್ಲ. ಫಸ್ಟ್ ಇದೆಲ್ಲ ಒಂದು ಲೀಗಲ್ ಆಗಿ ಹೋಗಿ ಮಾತಾಡಬೇಕು ಪಬ್ಲಿಕ್ಕಲ್ಲಿ, ಜನಗಳ ಹತ್ರ ಮಾತಾಡಿ, ರೈಡರ್ಸ್ ಹತ್ರ ಮಾತಾಡಿ, ಕಂಪ್ನಿಯಿಂದ ಒಪಿನಿಯನ್ ತಗೊಂಡು ಆ ನಂತರ ನೆಕ್ಸ್ಟ್ ಒಂದು ಹಿಯರಿಂಗ್ ಡೇಟ್ ಕೊಡ್ತಾರೆ ಅನ್ನೋ ಒಂದು ನಮ್ಮ ಅನಿಸಿಕೆ ಕೂಡ ಆಗ್ತಾ ಇದೆ. ಯಾಕೆಂದ್ರೆ next hearing date sudden ಅಂತ ಫಿಕ್ಸ್ ಮಾಡಿಬಿಟ್ರೆ ಆ ಡೇಟ್ಗೆ ಹೋಗಿ ಏನು ವಾದ ಮಾಡಬೇಕು? ಎವ್ರಿ ಡೇ ಎಲ್ಲ ಹಿಯರಿಂಗ್ ಡೇಟ್ ಅದೇ ವಾದನೆ. ಬೈಕ್ ಇವರು ರಾಪಿಡೋ ಪರವಾಗಿ ಇವ್ರು ವಾದ ಮಾಡ್ತಾರೆ, ಆಟೋ ಪರವಾಗಿ ಅವ್ರು ವಾದ ಮಾಡ್ತಾರೆ. ಆಟೋ ಪರವಾಗಿ ಬರ್ತಾರೆ, ನಮ್ಮ ಹೊಟ್ಟೆ ಮೇಲೆ ಇವ್ರು ಹೊಡಿತಾ ಇದ್ದಾರೆ ಬೈಕ್ ಟ್ಯಾಕ್ಸಿಯವರು, ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ, ನಾವು EMI ಕಟ್ತಾ ಇದೀವಿ, ನಮಗೆ FC ಮಾಡಿಸ್ತಾ ಇದೀವಿ, ನಮಗೇನು ಇನ್ಕಮ್ ಇಲ್ಲ ಬೈಕ್ ಟ್ಯಾಕ್ಸಿಯಿಂದವ. ಅವ್ರು ಯಾವ್ದೋ ಗುಜರಿ 15,000 ಬೈಕ್ ತಂದು ಲಕ್ಷಾಂತರ ರೂಪಾಯಿ ದುಡ್ಕೊಂಡು ಹೋಗ್ತಾರೆ, ಇದೇ ಒಂದು ಡೈಲಾಗ್ ಹೊಡಿತಾರೆ. ಇನ್ನು ಬೈಕ್ ಟ್ಯಾಕ್ಸಿ ಅವ್ರು ಬಂದರೆ ಇವರು ಅಷ್ಟೇ, ಇವ್ರ ಒಪಿನಿಯನ್ ಇವ್ರು ಸಲ್ಲಿಸ್ತಾರೆ. ಎವ್ರಿ ಹಿಯರಿಂಗ್ ಡೇಟು ಇದೇ ವಾದ ವಿವಾದ ನಡೀತಾ ಇದ್ರೆ ಏನು ಹೊಸ್ದಾಗಿ ಏನು ಬರ್ತಾ ಇದೆ ಅಲ್ಲಿಗೆ ಇನ್ಫಾರ್ಮೇಶನ್ ಏನು ಬರ್ತಾ ಇಲ್ಲ. ಅದಕ್ಕೋಸ್ಕರ ಈ ಸರಿ ಏನು ಹಿಂಗಾಗಿದೆ ಅಂದರೆ ಡೈರೆಕ್ಟ್ ಹೋಗಿ ಪಬ್ಲಿಕ್ಕಲ್ಲಿ ಪಬ್ಲಿಕ್ ಒಪಿನಿಯನ್ ತಗೊಂಡು ನೆಕ್ಸ್ಟ್ ಇದು ಬೇಕಾ ಬೇಡವಾ ನಮ್ಮ ಬೆಂಗಳೂರಲ್ಲಿ ಅನ್ನೋದು ಒಂದು ಫೈನಲ್ ಡಿಸೈಡ್ ಆಗುತ್ತೆ ಅಂತ ನಮ್ಮ ಅನಿಸಿಕೆ. ಇದೇ ಕೂಡ ನಡೀತಾ ಇದೆ ಚರ್ಚೆ. ಹಂಗಾಗಿ ನಾವು ಕೂಡ ಕೇಳ್ಪಟ್ಟು ಕೆಲವೊಂದು ಕಡೆಯಿಂದ ವಿಷಯ ಕೂಡ ತಿಳಿದುಕೊಂಡಿದ್ದೀವಿ. ಹಂಗಾಗಿ ನಮಗೆ ಅನ್ಸಿದ್ದು ಇವು ಹೇಳಿದ್ದೀವಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂತೀನಿ ಫ್ರೆಂಡ್ಸ್. ಇದು ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಆದಷ್ಟು ಸಪೋರ್ಟ್ ಮಾಡಿ. ಬೈಕ್ ಟ್ಯಾಕ್ಸಿ ಪರವಾಗಿ ಏನೇ ಒಂದು ಹೊಸ ಇನ್ಫಾರ್ಮೇಷನ್ ಬಂದರೂ ಖಂಡಿತ ಅಪ್ಡೇಟ್ ತಿಳಿಸ್ಕೊಡ್ತಾನೆ ಇರ್ತೀವಿ ಎವ್ರಿಡೇ ಇದೇ ಥರ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.